ಅಮ್ಮ, ನನ್ ಕೆಲಸ ನೀನ್ ಮಾಡ್ಕೊಡ್ಬೇಕು, ಕೋರ್ಟ್ ಒಪ್ಪಿಸ್ಕೊಡ್ದು. ಆ ಕೋರ್ಟ್ ಕೊಡಕ್ ನಾನು ನಿಮ್ಗೆ ಏನ್ ಒಪ್ಕೊಂಡಿದ್ದೀನಿ ಅದ್ ಕೊಡಕ್ ನಾನು ಒಪ್ಕೆ. ಆಮೇಲೆ ಅವರು 4 ಸೈಟ್ ಕೊಡ್ಬೇಕು. ಅಕ್ಕನ ಮಗ, ದೊಡ್ಡಮ್ಮನ ಮಗ, ಅವರಲ್ಲಿ ಒಂದಿಷ್ಟು ಸೈಟ್ ನಾನು ಇಷ್ಟು ಜನದ ಮುಂದೆ ಹೇಳ್ತೀನಿ, ಈ ಸೈಟ್ ನಿಮ್ಗಾಗಿ ಕಾಣಿಕೆ ಕೊಡ್ತೀನಮ್ಮ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೆಲ್ಲವೂ ದೂರವು.
ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂಜೆಗೈದರೆ ಜನುಮದ ಪಾಪವೇ.
ಶ್ರೀ ಮಹಾಕಾಳಿ ಭದ್ರಕಾಳಿ ಗುಹ್ಯಕಾಳಿ ಶರ್ವಕಾಳಿ ಆದ್ಯಕಾಳಿ ಸ್ಮಶಾನ ಕಾಳಿಕಾ ದೇವಿ ದೇವತಾಭ್ಯೋ ನಮಃ. ಪ್ರಥಮಗೊಂದು ಮಹಾಕಾಳಿಗೆ ನಮಸ್ಕಾರವಿತ್ತು. ವೀರಭದ್ರೇಶ್ವರಿಗೆ ಶರಣಾಗಿ ನನ್ನ ಎಲ್ಲ ಕಾಳಿಪೀಠದ ವೀಕ್ಷಕರಿಗೂ ಟಿವಿ ಕನ್ನಡದ ವೀಕ್ಷಕರಿಗೂ ನನ್ನ ಶರಣು ಶರಣಾರ್ಥಿಯನ್ನ ಹೇಳ್ತಾ ಇವತ್ತು ಒಂದು ಮಹತ್ತರವಾದಂತ ವಿಚಾರವನ್ನ ನಿಮ್ಗೆ ಹೇಳ್ತೇನೆ ವೀಕ್ಷಕರೇ. ಇವತ್ತು ಕುಟುಂಬ ತುಂಬಾ ಚೆನ್ನಾಗಿರುತ್ತೆ, ವ್ಯಾಪಾರ ವ್ಯವಹಾರ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ. ಒಂದು ವ್ಯವಸ್ಥೆ ಒಳಗೆ, ಕಂಪನಿ ಒಳಗೆ, ಕಾರ್ಖಾನೆ ಒಳಗೆ, ಸಂಸ್ಥೆ ಒಳಗೆ, ಸ್ಕೂಲು ಕಾಲೇಜಿನೊಳಗೆ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಕುಟುಂಬನೂ ಕೂಡ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಇದಕ್ಕಿದ್ದಂಗೆ ಆ ವ್ಯಾಪಾರ ನಡೆಸ್ತಕ್ಕಂಥ ವ್ಯಾಪಾರ ಸ್ಟಾಪ್ ಹಾಕಿ ನಿಂತ್ಕೊಳುತ್ತೆ, ನಿಧಾನ ಹಾಕಿ ನಿಂತ್ಕೊಳುತ್ತೆ. ಬಾಸು ಮತ್ತೆ ಆ ವರ್ಕರ್ಗಳ ನಡುವೆ ಕಿತ್ತಾಟಗಳು ಶುರುವಾಗಿ ನಿಂತ್ಕಾಣುತ್ತೆ. ಕುಟುಂಬದಲ್ಲಿ ಚೆನ್ನಾಗಿದ್ದದ್ದು ಅಲ್ಲೋಲ ಕೊಲ್ಲೋಲವಾಗಕ್ ನಿಂತ್ಕೊಳ್ಳುತ್ತೆ. ಏನು ಅನ್ನೋದು ಗೊತ್ತಾಗಲ್ಲ. ಮತ್ತೆ ಎಲ್ಲ ಶಾಸ್ತ್ರ ಸಂಬಂಧಗಳಿಗೆ ಕೇಳ್ತಾರೆ, ಗುರುಗಳ ಹತ್ರ ಹೋಗ್ತಾರೆ, ಕುಂಡಲಿಗಳನ್ನ ಹಾಕಿಸ್ತಾರೆ, ಶಾಸ್ತ್ರ ಸಂಬಂಧಾದಿಗಳನ್ನ ಕೇಳಿಸ್ತಾರೆ. ಗೊತ್ತೇ ಆಗಲ್ಲ ಏನು ಅನ್ನುವಂಥದ್ದೇ ಗೊತ್ತಾಗಲ್ಲ. ಯಾಕೆ ಅನ್ನೋಂಥ ಪ್ರಶ್ನೆ ಹಾಗೆ ಉಳಿದು ಬಿಡುತ್ತೆ. ಆ ಹಾಗೆ ಉಳಿದಂತ ಪರಿಸ್ಥಿತಿ ಒಳಗೆ ಎಷ್ಟೋ ವರ್ಷಗಳು ನಾವು ಹಾಗೆ ಸಾಗಿ ಹೊರಟೋಗ್ಬಿಡ್ತೀವಿ. ಆ ಸಾಗಿ ಹೋಗ್ಬೇಕಾದ್ರೆ ಆ ವ್ಯವಸ್ಥೆ ನಾಶವಾಗಿರುತ್ತೆ, ಸಂಸ್ಥೆ ಒಡೆದೋಗಿರುತ್ತೆ, ಕುಟುಂಬದ ನಡುವೆ ಕುಟುಂಬಗಳು ಒಡೆದೋಗಿರುತ್ತೆ, ಮತ್ತೆ ಬಾಸು ಮತ್ತೆ ವರ್ಕರ್ ನಡುವೆ ಆ ಬಿರುಕುಗಳು ಬಿಟ್ಟು ಜೀವನವೇ ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಕುಂಡಲಿಗಳು ಹಾಕಿಸ್ತೀವಿ, ಶಾಸ್ತ್ರ ಕೇಳಿಸ್ತೀವಿ, ಗುರುಗಳ ಹತ್ರ ಹೋಗ್ತೀವಿ, ಯಾವುದೇ ರೀತಿಯಾದಂತಹ ಒಂದು ಸರಿಯಾದಂತಹ ಮಾಹಿತಿ ಆಗಲಿ ಸರಿಯಾದಂತಹ ಉತ್ತರ ಸಿಗಲ್ಲ. ಅನೇಕ ಕಾಯಿಲೆ ಕಸಾಲೆಗಳು ಶುರುವಾಗ್ಬಿಡುತ್ತೆ. ಕಾಯಿಲೆ ಕಸಾಲೆಗಳು, ವಿಶೇಷವಾಗಿ ಕಾಯಿಲೆ ಕಸಾಲೆಗಳು ಶುರುವಾಗ್ಬಿಡುತ್ತೆ, ಕೆಡುಕುಗಳು ಶುರುವಾಗುತ್ತೆ. ನಮಗೆ ಗೊತ್ತಿಲ್ದಲೇ ಯಾರೋ ಕೆಡುಕು ಮಾಡಿರ್ತಾರೆ, ನಮಗೆ ಗೊತ್ತೇ ಆಗಲ್ಲ. ಎಷ್ಟು ಪ್ರಶ್ನೆ ಹಾಕ್ಸಿರೋ ಆ ಕೆಡುಕುಗೆ ಉತ್ತರನೇ ಸಿಕ್ಕಲ್ಲ. ಭೀಕರವಾದಂತ ಸಮಸ್ಯೆಗಳು ತಲೆದೇ ಇರುತ್ತವೆ, ಯಾಕೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿರಲ್ಲ. ಆ ಸಮಸ್ಯೆ ಮುಂಚೆ ಹೇಗೆ, ಹೀಗೆ ಹೇಗೆ, ಮುಂದೆ ಹೇಗೆ, ಏನು ಗೊತ್ತನೇ ಆಗಲ್ಲ. ಒಂಥರ ಬ್ಲಾಂಕ್ ಆಗಿ ನಿಂತ್ಕೊಂಡ್ಬಿಡ್ತೀವಿ, ಮಂಕೊಡ್ ನಿಂತ್ಕೊಂತೀವಿ. ಇಂಥ ಸಂದರ್ಭದಲ್ಲಿ ಅಮ್ಮನವರು ಪ್ರಶ್ನೆಯನ್ನ ಮಾಡ್ತಾರೆ. ಅಮ್ಮನವ್ರ ಹತ್ರ ಉತ್ತರ ಆಗುತ್ತೆ. ಅರಿಶಿಣ ಮಂಡಲ ಶಾಸ್ತ್ರದೊಳಗೆ ಉತ್ತರ ಆಗತ್ತೆ ಅಮ್ಮನವ್ರ ಹತ್ರ. ಯಾರೇ ಬಂದ್ರು ಕೂಡ ಯಾಕಪ್ಪ ಏನು ಸಮಸ್ಯೆ ಅವ್ರು ಬಾಯ್ಬಿಟ್ಟೆ ಕೇಳಬಹುದು. ಇಲ್ಲಿ ಮರ್ಮ ಚಿಕಿತ್ಸೆ ಅನ್ನುವಂಥದ್ದು, ಮರ್ಮದ ವಿಚಾರಗಳು ಯಾವುದೂ ಕೂಡ ನಾವು ಮನುಷ್ಯರ ಹತ್ರ ಹೇಗೆ ಮಾತಾಡ್ತೀವೋ ಹಾಗೆ ಅಮ್ಮನವ್ರ ಹತ್ರ ನೇರವಾಗಿ ಮಾತಾಡಬಹುದು. ಆ ಮಾತಾಡೋದ್ರ ಮೂಲಕವಾಗಿ ಆ ತಾಯಿ ಅವಳ ಉತ್ತರವನ್ನ ಸೂಚಿಸ್ತಾಳೆ. ಆ ಉತ್ತರವನ್ನ ಸೂಚಿಸಿದಾಗ ಇಲ್ಲಿ ಬಂದಂತ ಭಕ್ತರು ಆಶ್ಚರ್ಯಗೊಳ್ತಾರೆ. ಅಬ್ಬಬ್ಬಬ್ಬ, ಈ ರೀತಿಯಾದಂತಹ ಉತ್ತರ ಇದೆಯಾ, ಈ ರೀತಿಯಾದಂತಹ ಸಮಸ್ಯೆ ನಮ್ಗಾಗಿತ್ತ, ನಮಗೆ ಗೊತ್ತೇ ಇರ್ಲಿಲ್ವಲ್ಲ, ಆ ಸಮಸ್ಯೆಯ ಈ ರೀತಿ ಇದೆ ಕಣಪ್ಪ ನಿಮ್ಗೆ ಅನ್ನುವಂಥ ವಿಚಾರವನ್ನು ಹೇಳೋದ್ರ ಮೂಲಕವಾಗಿ ಆ ಕ್ಷಣ ಮಾತ್ರದಲ್ಲಿ ಅಲ್ಲಿ ಒಂದು ಕಟ್ಟನ್ನ ಒಡೆದು ನಿವಾರಣೆನೂ ಕೂಡ ಮಾಡಿ ಆ ತಾಯಿ ಕಳಿಸ್ತಾಳೆ. ಇಲ್ಲಿ ಮನುಷ್ಯನ ಪಾತ್ರ ಯಾವುದೂ ಇಲ್ಲ. ತಾತ್ಕಾಲಿಕವಾಗಿ ನಾವು ಉಸ್ತುವಾರಿಯನ್ನು ನೋಡ್ಕೊಳ್ಳುವಂತ ವಿಚಾರವಾಗಿರುತ್ತೆ ಬಿಟ್ರೆ ಎಲ್ಲದೂ ಕೂಡ ಮುಂದೆ ನಿಂತು ಕಟ್ಟೊಡೆಸೋದ್ರಿಂದ ಹಿಡಿದು ಸಮಸ್ಯೆಗಳನ್ನು ನಿವಾರಣೆ ಮಾಡೋದ್ರಿಂದ ಹಿಡಿದು ಕಾಯಿಲೆ ಕಸಾಲೆಗಳನ್ನ ಬಗೆಹರಿಸೋದ್ರಿಂದ ಹಿಡಿದು ಶಾಸ್ತ್ರವನ್ನ, ಅಂದ್ರೆ ಇವರು ಯಾಕೆ ಬಂದಿದ್ದಾರೆ, ಏನ್ ಸಮಸ್ಯೆ ಇವ್ರದ್ದು, ಎಲ್ಲೂ ತಿಳಿದಲ್ಲೇ ಇರ್ತಕ್ಕಂತಹ ಸಮಸ್ಯೆಗಳಿಗೆ ಉತ್ತರವನ್ನ ಹೇಳ್ತಕ್ಕಂತಹ, ಚಕಿತವನ್ನ ಉಂಟು ಮಾಡ್ತಕ್ಕಂತಹ, ಚಕಿತಕರಿ ಚಮತ್ಕಾರಿ ರೀತಿಯಲ್ಲಿ ಉತ್ತರವನ್ನ ಹೇಳ್ತಕ್ಕಂತಹ ಕೆಲಸವನ್ನ ಆ ತಾಯಿ ಮಾಡ್ತಾ ಇದ್ದಾಳೆ. ಈ ರೀತಿ ಯಾರಿಗೆಲ್ಲ ಏನೆಲ್ಲ ಗೊತ್ತಾಗ್ತಾ ಇಲ್ಲ, ನಮ್ಗೆ ಯಾರು ಏನ್ ಮಾಡಿದ್ದಾರೆ, ಹಿಂದೇನಾಗಿತ್ತು, ಈಗ ಏನ್ ನಡೀತೈತೆ, ಮುಂದೆ ಏನಾಗುತ್ತೆ, ನಮ್ಗೇನು ಗೊತ್ತಾಗ್ತಾ ಇಲ್ಲ, ನಾವ್ ಇದ್ಕಿದ್ದಂಗೆ ನಮ್ ವ್ಯಾಪಾರ ನಿಂತೋಗ್ಬಿಟ್ಟೈತೆ, ವ್ಯವಹಾರ ನಿಂತೋಗ್ಬಿಟ್ಟೈತೆ, ಹಣಕಾಸು ಸ್ಟಾಪ್ ಆಗ್ಬಿಟ್ಟೈತೆ, ನಾವು ಬಿಸ್ನೆಸ್ ಮಾಡ್ತಿದ್ವಿ, ಬಿಸ್ನೆಸ್ ಲಾಸ್ ಆಗ್ಬಿಡ್ತು, ರಿಯಲ್ ಎಸ್ಟೇಟ್ ನಡ್ತಿದ್ವಿ, ರಿಯಲ್ ಎಸ್ಟೇಟ್ ಹಾಳಾಗ್ಬಿಡ್ತು, ನಮ್ ಕುಟುಂಬ ಒಡೆದೋಗ್ಬಿಡ್ತು, ಭೂಮಿ ಇದ್ಕಿದ್ದಂಗೆ ಕೈ ತಪ್ಪೋಗ್ಬಿಡ್ತು, ಕೋರ್ಟು ಕಚೇರಿಗಳು ಶುರುವಾಗ್ಬಿಟ್ಟು, ಹಣಕಾಸಿನ ಸಮಸ್ಯೆ ಶುರುವಾಗ್ಬಿಡ್ತು, ವಿಪರೀತವಾದಂತ ಶತ್ರುವರ್ಗ ಶುರುವಾಗ್ಬಿಡ್ತು, ನಮ್ಮ ಊರಕ್ಕೆ ನಮ್ಗೆ ಇರಕ್ ಬಿಡ್ಲಿಲ್ಲ, ನಮ್ಮನ್ನ ಊರದಿಂದ ಆಚೆಗೆ ಓಡಿಸ್ಬಿಟ್ರು, ಎಲ್ಲಿ ಹೋದ್ರು ನಾವು ಶೀಘ್ರದಲ್ಲೇ ನಾವು ಜಾಗೃತಗೊಂಡ್ವಿ, ಅಲ್ಲಿ ಹೋದ್ವಿ, ಈ ದೇವಸ್ಥಾನಕ್ಕೆ ಹೋದ್ವಿ, ಆ ದೇವಸ್ಥಾನಕ್ಕೆ ಹೋದ್ವಿ, ಆ ಗುರುಗಳು ತಕೋದ್ವಿ, ಈ ಗುರುಗಳು ತಕೋದ್ವಿ, ನಮ್ಗೆ ಉತ್ತರ ಸಿಗ್ಲಿಲ್ಲ ಅನ್ನುವಂಥವ್ರು ಯಾರೇ ಇದ್ರು ಕೂಡ ಅಮ್ಮನವ್ರನ್ನ ಬಂದು ಒಂದು ಪ್ರಶ್ನೆಯನ್ನ ಮಾಡಿ.
ನೇರವಾಗಿ ಮಾತಾಡಿ. ಮನಸ್ಸಿನೊಳಗೆ ಇಕ್ಕೊಂಡು ನಾನು ಪರೀಕ್ಷೆ ಮಾಡ್ತೀನಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಒಂದು ಕಪಿಚೇಷ್ಟೆಗಳನ್ನ ತೋರಿಸಬೇಡಿ. ಆ ಕಪಿಚೇಷ್ಟೆಗಳನ್ನ ಬಿಟ್ಟು ನಮ್ಮ ಹಿಂದೂ ಪರಂಪರೆ ಒಳಗೆ, ನಮ್ಮ ಸನಾತನ ಪರಂಪರೆ ಒಳಗೆ ದೈವದ ಮೇಲೆ ಮಹಾ ನಂಬಿಕೆ ಇದೆ, ನಡ್ಕೊಂಡು ಕೂಡ ಬಂದಿದೆ. ನಾವು ದೈವ ಇದಾವೆ ಅಂತ ಹೇಳಿ ನಾವು ನಂಬುವಂತಹ ಜನ, ನಾವು ಆಸ್ತಿಕರು. ಆಸ್ತಿಕರಿಗೆ ಯಾರಿಗೆಲ್ಲ ಸಮಸ್ಯೆಗಳಾಗಿದೆ ಅವರು ಬಂದು ಆ ತಾಯಿಯನ್ನ ಪ್ರಶ್ನೆ ಮಾಡಿ, ನಿಮ್ಗೆ ಏನೆಲ್ಲ ಸಮಸ್ಯೆಗಳಾಯಿತು, ಯಾಕೆ ಸ್ಟಾಪ್ ಆಗಿದ್ದಾವೆ, ಯಾಕೆ ನಡೀತಾ ಇಲ್ಲ ನಮ್ಮ ವ್ಯವಹಾರಗಳು ಅನ್ನೋದಕ್ಕೆ ಒಂದು ಕರೆಕ್ಟ್ ಆದಂತಹ ಒಂದು ಉತ್ತರವನ್ನ ಆ ತಾಯಿ ನೀಡಿ ಆ ಕ್ಷಣ ಮಾತ್ರದಲ್ಲಿ ಪರಿಹಾರವನ್ನ ಮಾಡಿ ಕಳಿಸ್ತಾಳೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.